ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಚನ್ನರಾಯಪಟ್ಟಣ ತಾಲೂಕು ಹಿರೀಸಾವೆ ಹೋಬಳಿ ಕೇಂದ್ರದ ಚೌಡೇಶ್ವರಿ ದೇವಿಯ ಉತ್ಸವ ದಸರಾ ಮಹೋತ್ಸವ ಸಂಪನ್ನಗೊಂಡಿತು. ಈ ವೇಳೆ ಶಾಸಕ C N Balakrishna, M L C doctor Suraj Revanna, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ ಸೇರಿದಂತೆ ಹಿರೀಸಾವೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು ಇದೇ ವೇಳೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ದೇವತೆಗಳ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಯಲ್ಲಿ ನೆರವೇರಿತು.
ಎಲ್ಲರೂ ಅವರಿಗೆಲ್ಲರಿಗೂ ಸೇವೆ ಅರ್ಪಿಸ್ತೇನೆ. ನಿಜ ನಮಗೆ ಎಲ್ಲರೂ.
ಶುಭವನ್ನ ಸಂದರ್ಭದಲ್ಲಿ ತಮಗೆಲ್ಲ ಗೊತ್ತಿದೆ, ನಮ್ಮ ನಾಡಿನ ದೊರೆ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ಇವತ್ತು ನಡೆದಂತ ದಸರೋತ್ಸವದಲ್ಲಿ ಕೂಡ ನಾವೆಲ್ಲ ಕೂಡ ಭಾಗಿಯಾಗಿರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಕೂಡ ಹಿರಿಸೇವೆಯಲ್ಲಿ ಹದಿನಾಲ್ಕು ವರ್ಷದಿಂದ ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ನಿಮ್ಮೆಲ್ಲ ಕುಟುಂಬಗಳಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳ್ತಾ, ಈಗಾಗಲೇ ಶಾಸಕರು ಕಳೆದ ಟೈಮ್ ಉದ್ಘಾಟನೆ ಸಂದರ್ಭದಲ್ಲಿ ಆರ್ಥಿಕ ಸಹಾಯ ನೀಡಿದ್ರು. ನಾನು ಕೂಡ ನಾನು ಸೋತಿರೋದ್ರಿಂದ ಒಂದ್ ಲಕ್ಷ ಅವ್ರು ಎರಡು ಲಕ್ಷ ಕೊಡ್ತಾರೆ. ಪ್ರತಿ ವರ್ಷ ನಾನು ಒಂದ್ ಲಕ್ಷ ಕೊಡ್ಕೊಂಡು ಹೋಗ್ತೀನಿ ಅಂತ ತಿಳಿಸಿ, ಯಾಕಂದ್ರೆ ನಾವು ಸ್ವಲ್ಪ ಕಡಿಮೆ, ನಾವು ಜಾಬ್ ಖಾಲಿ ಆಗೈತೆ ಅಷ್ಟೇ. ಹೀಗೆ ಪಕ್ಷಾತೀತ ಜಾತ್ಯತೀತವಾಗಿದ್ರೆ ಈ ಹೋಬಳಿಯ ಶ್ರೀ ಮತ್ತೊಮ್ಮೆ ಶ್ರೀಕಂಠ ಗಂಗಣ್ಣವ್ರು ಮಾಡತಕ್ಕಂಥ ಸೇವೆ ಅಪಾರವಾಗಿರ್ತಕ್ಕಂಥದ್ದು, ಈ ಜಿಲ್ಲೆ ಅಭಿವೃದ್ಧಿ ಆಗಿರ್ತಕ್ಕಂಥದ್ದನ್ನು ತಿಳಿಸಿ ನಾವೆಲ್ಲರೂ
ಪ್ರಾಂಗಣದಲ್ಲಿ ನೀವೆಲ್ಲರೂ ಕೂಡ ಸೇರಿದಿರಿ. ಇವತ್ತು ನನಗೆ ತಿಳಿದಿರೋಕ್ಕೆ ಕಳೆದ ವರ್ಷಕ್ಕಿಂತ ದುಪ್ಪಟ್ಟು ಜನರು ದಸರಾ ಮಹೋತ್ಸವದ ಭಾಗಿಯಾಗಿದ್ದಾರೆ ಎಂಬತಕ್ಕಂಥ ಅಭಿಪ್ರಾಯ ಕೂಡ ಇದೆ ಎಂಬತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಹಿರೀಸಾವೆ ರಾಜಕೀಯವಾಗೂ ಕೂಡ ಇಬ್ಬರು ದಿಗ್ಗಜರನ್ನು ಹೊಂದಿದಂತ ಒಂದು ಊರು. ದಸರಾ ಮಹೋತ್ಸವ ಈ ನಾಡಿನಲ್ಲಿ ಪ್ರಾರಂಭ ಆಗಿದ್ದು ವಿಜಯನಗರ ಸಾಮ್ರಾಜ್ಯದಲ್ಲಿ. ವಿಜಯನಗರ ಸಾಮ್ರಾಜ್ಯ ಪತನಗೊಂಡ ನಂತರ ನಮ್ಮ ರಾಜವಂಶಸ್ಥರು ಒಡೆಯರು ಇದು ಮೈಸೂರಿನಲ್ಲಿ ಪ್ರಾರಂಭ ಮಾಡಿ ಇವತ್ತು ವಿಶ್ವವಿಖ್ಯಾತ ದಸರಾ ದಸರಾ ಹಬ್ಬವಾಗಿ ಹೊರಹೊಮ್ಮಿದೆ. ಅದು ತನ್ನದೇ ಆದಂತ ಧಾರ್ಮಿಕ ಇತಿಹಾಸವನ್ನು ಕೂಡ ಹೊಂದಿದೆ ಅಂತಕ್ಕಂಥ ಮಾತನ್ನು ಕೂಡ ನಾನು ಬನಾರಸ್ಸಲ್ಲಿ ಅಲ್ಲಿ ಯೂನಿವರ್ಸಿಟಿನ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಮೈಸೂರು ವಂಶಸ್ಥರು, ಒಡೆಯರ್ ವಂಶಸ್ಥರು ಇಡಿಗಂಟನ್ನ ನೀಡಿರ್ತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಕೂಡ ಸ್ಮರಿಸಬೇಕಾಗುತ್ತೆ ಅಂತ.
ಪೂರ್ವಕವಾಗಿ ಸಂತೋಷ ಆಗ್ತಿದೆ ಅಂತ ಹೇಳಕ್ ಬಯಸ್ತೀನಿ. ಇಲ್ಲಿ ಸೇರುವಂತ ಎಲ್ಲ ಭಕ್ತಾದಿಗಳು ಹಾಗೂ ನಮ್ಮ ಮುಖಂಡರು, ಮುಖ್ಯವಾಗಿ ನಮ್ಮ ನಿಮ್ಮೆಲ್ಲರ ಜನಪ್ರಿಯ ಸಮಾಗಿ ಎಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಒಂದು ಕಾರ್ಯಕ್ರಮನ ಇಷ್ಟು ಯಶಸ್ವಿಯಾಗಿ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ಸಹಕಾರನ ಖಂಡಿತವಾಗ್ಲೂ ಪ್ರತಿ ವರ್ಷ ನಿಮ್ಮ ಹೋಬಳಿಗೆ ನಮ್ಮ ಹಿರೀಸೇವೆಯ ಯುವಕ ಮಿತ್ರರಾಗ್ಬೋದು, ನಮ್ಮ ಮುಖಂಡರಾಗ್ಬೋದು, ಎಲ್ಲರ ಜೊತೆ ನಾವು ಇರ್ತೀವಿ ಅಂತ ಹೇಳ್ತಾ.